ಶಾಸ್ತ್ರಿಗಳೇ, ಯುಗಾದಿ ಅಮಾವಾಸ್ಯೆಯಂದು ಶನಿ ಪರಿವರ್ತನೆ ಆಗೋದ್ರಿಂದ, ಬದಲಾವಣೆ ಆಗೋದ್ರಿಂದ ಐದು ರಾಶಿಯವರಿಗೆ ಬಹಳ ಚೆನ್ನಾಗಿದೆ ಅನ್ನೋದನ್ನು ಹೇಳಿದ್ರಿ. ವೃಷಭ, ಮಿಥುನ, ತುಲಾ, ಮಕರ ಮತ್ತು ಮೀನ. ಇನ್ನುಳಿದಂತಹ ರಾಶಿಗಳ ಫಲ ಏನು ಶಾಸ್ತ್ರಿಗಳೇ? ಯಾಕಂತಂದ್ರೆ ಯಾವುದೇ ಒಂದು ಶನಿ ಇರ್ಬೋದು, ಬುಧ ಇರ್ಬೋದು, ಬದಲಾವಣೆ ಆದಂತಹ ಸಂದರ್ಭದಲ್ಲಿ ಶುಭದ ಜೊತೆಗೆ ಅಶುಭ ಫಲವೂ ಇರುತ್ತೆ. ಸೊ ಯಾರ್ಯಾರಿಗೆ ತೊಡಕು?
ನೋಡಿ, ಮುಖ್ಯವಾಗಿ ಈ ಐದು ರಾಶಿ ಹೇಳಿದ್ನಲ್ಲ, ಈ ಐದು ರಾಶಿಯವರು ಕೂಡ ಮೈ ಮರೆಯೋ ಹಾಗೇನೂ ಇಲ್ಲ.
ಹ್ಮ್ ಹೌದು, ಓಕೆ.
ಪರಿಹಾರಗಳು ನಾವು ನೋಡ್ತಾ ಇದ್ದೀರಿ, ಇದೆಲ್ಲ ರಾಶಿಯವರಿಗೂ ಪರಿಹಾರಗಳೇ. ಎಲ್ಲರೂ ವೃಷಭ ರಾಶಿಯವರಿಗೆ ನಾನು ತುಂಬ ಚೆನ್ನಾಗಿದೆ, ಲಾಭ ಬರ್ತಾ ಇದೆ ಅಂತ ಮೈ ಮರೆತರೆ ಬರುವ ಲಾಭವೂ ಭಾರ ಆಗಿಬಿಡಬಹುದು. ಹೀಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮುಖ್ಯವಾಗಿ ಗಮನಿಸ್ತಾ ಹೋಗೋಣ. ಈ ಮೇಷರಾಶಿಯವರಿಗೆ ವ್ಯಯದ ಶನೈಶ್ಚರನಿಂದಾಗಿ ವ್ಯಯವೂ ಇದೆ. ಅತಿಯಾದ ವ್ಯಯ, ಅತಿಯಾದ ಅಲೆದಾಟ, ಕಾಲಿನ ಬಾಧೆಗಳು, ಕಾಲಿನ ನೋವು, ನರಸಂಬಂಧಿ ತೊಂದರೆಗಳುಂಟಾಗ್ತಕ್ಕಂಥದ್ದು, ಕಣ್ಣಿನ ತೊಡಕುಗಳುಂಟಾಗ್ತಕ್ಕಂಥದ್ದು, ಹಣ ಕಳ್ಕೊಳ್ತಕ್ಕಂತಹ ಸಾಧ್ಯತೆ, ವೃತ್ತಿಯ ಅಧಿಪತಿಯ ಕರ್ಮಾಧಿಪತಿ ಲಾಭಾಧಿಪತಿ ವ್ಯಯಕ್ಕೆ ಬಂದಾಗ ಏನಾಗುತ್ತೆ, ಕೆಲಸದಲ್ಲಿ ಅತಂತ್ರತೆ ಉಂಟಾಗ್ತಕ್ಕಂಥದ್ದು, ವೇರಿಯೇಷ್ ಏನು ಭಯದ ವಾತಾವರಣ, ಆಫೀಸಿನ ವಾತಾವರಣ ಭಯದಿಂದ ಕೂಡಿರ್ತಕ್ಕಂಥದ್ದು, ಈ ರೀತಿಯ ಸಾಧ್ಯತೆಗಳಿದ್ದಾವೆ. ಹೆದರಬೇಡಿ, ಆದರೆ ಸಾಧ್ಯತೆಗಳನ್ನು ಹೇಳ್ತಾ ಇದ್ದೀನಿ. ಜಾತಕವನ್ನು ಒಂದ್ಸಲ ನೋಡ್ಕೋಬೇಕು. ಜಾತಕದಲ್ಲಿ ಶನೈಶ್ಚರ ಬಲವಾಗಿದ್ದಾನೆ ಅಂತಂದರೆ ಪರವಾಗಿಲ್ಲ, ಸ್ವಲ್ಪ ಪರಿಶ್ರಮ ಇರ್ತದಷ್ಟೇ, ಸ್ವಲ್ಪ ಒತ್ತಡ, ಹೈ ಪ್ರೆಷರ್ ಅಂತೀವಲ್ಲ, ಆ ರೀತಿಯಲ್ಲಿ ಕುಕ್ಕರ್ ಹೇಗೆ ಅನ್ನ ಬೇಯ್ತಾ ಇರುತ್ತೆ ಒಳಗಡೆ, ಆ ರೀತಿಯಲ್ಲಿ ಬೇಯ್ತಾ ಇರ್ತೀವಿ. ಹಾಗಂತ ನಾವೇನು ಇದಾಗಲ್ಲ, ಸಹಿಸ್ಕೋಬೇಕಾಗತ್ತೆ. ಕೆಲವೊಂದು ಸಲ ಸಂದರ್ಭಗಳು ನಮ್ಮನ್ನು ಸಹಿಸೋ ಹಾಗೆ ಮಾಡುತ್ತೆ. ಸಂದರ್ಭ ಕಾಲ ಇದೆಯಲ್ಲ ನಮ್ಮನ್ನು ನಮ್ಮನ್ನು ಬೆಟ್ಟದ ಮೇಲೂ ಕೂಡಿಸುತ್ತೆ, ಪಾತಾಳಕ್ಕೂ ತಳ್ಳುತ್ತೆ, ಹೊರಳೋ ಕಲ್ಲಿಗೆ ಹಾಕಿ ರುಬ್ಬಿಯೂ ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ನಮಗೆ ಈ ಪರಿಹಾರಗಳೇ ಮೊರೆ ಹೋಗಬೇಕು, ಅವೇ ನಮಗೆ ಮಹಾ ಔಷಧಿಗಳು. ಹೀಗಾಗಿ ಪರಿಹಾರವನ್ನು ಎಲ್ಲ ರಾಶಿಯವರು ಮಾಡ್ಕೊಳ್ಳಿ. ಶನೈಶ್ಚರ ಬದಲಾಗಿದ್ದಾನೆ ಅಂದರೆ ಎಲ್ಲ ರಾಶಿಯವರಿಗೂ ಒಂದು ಸ್ವಲ್ಪ ಮಟ್ಟಿಗೆ ಏರುಪೇರು ಮಾಡ್ತಾನೆ. ಇದು ಮೇಷರಾಶಿಯವರು ಗಮನಿಸಬೇಕಾಗಿರ್ತಕ್ಕಂಥದ್ದು. ಇದಾದ ನಂತರದಲ್ಲಿ ಪ್ರಧಾನವಾಗಿ ನೋಡೋಣ, ಇನ್ನು ಸಿಂಹರಾಶಿಗೆ ಅಷ್ಟಮಕ್ಕೆ ಹೋದರೆ ಶನೈಶ್ಚರ ಮೃತಿಸ್ಥಾನ ಅದು. ಹೀಗಾಗಿ ಆಯುಷ್ಯದಲ್ಲಿ ಅಂದರೆ ಸ್ವಲ್ಪ ಮಟ್ಟಿಗೆ ಹೆದರ್ಕೋಬೇಡಿ, ಏನು ನನ್ನ ಆಯುಷ್ಯ ಇರುತ್ತಾ ಇಲ್ವೋ ಆ ಥರದ್ದಲ್ಲ, ಆರೋಗ್ಯ ವ್ಯತ್ಯಾಸ ಆಗ್ತಕ್ಕಂತಹ ಸಾಧ್ಯತೆ, ದುಃಖ ಸ್ಥಾನ ಅದು. ಹೀಗಾಗಿ ದುಃಖ, ವ್ಯಥೆ, ನೋವು, ಸೋಲು ಉಂಟಾಗ್ತಕ್ಕಂಥದ್ದು, ಮುಖಭಂಗಗಳಾಗ್ತಕ್ಕಂಥದ್ದು, ಆರೋಗ್ಯ ತುಂಬ ಕ್ಷೀಣಿಸಿ ಏನಪ್ಪ ನನಗೆ ಈ ಥರ ಅನ್ನೋ ರೀತಿಯ ಒಂದು ಆರೋಗ್ಯದಗ್ಗೆ ಚಿಂತೆ, ಅತಿಯಾದ ಚಿಂತೆ ಮಾಡ್ತಕ್ಕಂಥದ್ದು, ಆ ರೀತಿಯ ಪ್ರೆಷರನ್ನು ಉಂಟು ಮಾಡೋ ಸಾಧ್ಯತೆ ಇರುತ್ತೆ. ಹೇಳ್ಕೊಳ್ಳಿ. ಯಥಾ ಪ್ರಕಾರ ಶಿವನ ಆರಾಧನೆ, ಶನೈಶ್ಚರನ ಪ್ರಾರ್ಥನೆ. ನೋಡಿ, ಶನೈಶ್ಚರ ಶರಣಾಗಿ ಬಿಟ್ಟರೆ ಶನೈಶ್ಚರನಿಗೆ ಆತ ತುಂಬ ಅನುಗ್ರಹಿಸಿಬಿಡ್ತಾನೆ. ಹೀಗಾಗಿ ಆತಂಕಕ್ಕೊಳಗಾಗೋದು ಬೇಡ ಸಿಂಹರಾಶಿಯವರು. ಇದಾದ ನಂತರದಲ್ಲಿ ನಾವು ಕಾಣ್ತಕ್ಕಂಥ ಕನ್ಯಾ ರಾಶಿ ಕೂಡ ಸಪ್ತಮಕ್ಕೆ ಬಂದಾಗ ದಾರ ಸೌಖ್ಯವನ್ನು ಹಾಳು ಮಾಡ್ತಾನೆ. ಅಂದರೆ ದಾಂಪತ್ಯ ಸೌಖ್ಯಕ್ಕೆ ಕತ್ರಿ ಹಾಕ್ಬಿಡ್ತಾನೆ. ರಾಹುವು ಸೇರಿಬಿಟ್ರೆ ಏನಾಗುತ್ತೆ? ಸ್ವಲ್ಪ ಮಟ್ಟಿಗೆ ವಿರೋಧಗಳು, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು, ಇನ್ಯಾವುದೋ ಬೇಡದೇ ಇರತಕ್ಕಂತಹ ಕಾರಣದಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಈ ಭಾಗ ಗೋಡೆ ನಿರ್ಮಾಣ ಆಗ್ಬಿಡ್ತಕ್ಕಂಥದ್ದು, ಈ ರೀತಿಯ ಸಾಧ್ಯತೆಗಳಿದೆ. ವ್ಯವಹಾರಗಳಲ್ಲಿದ್ದರೆ ಅಲ್ಲಿ ಮೋಸಗಳಾಗುವ ಸಾಧ್ಯತೆ, ಈ ಥರದ್ದನ್ನೆಲ್ಲ ಶನೈಶ್ಚರ ಒಂದು ಪ್ರಭಾವದಿಂದ ಒಳಗಾಗಬೇಕಾಗತ್ತೆ. ಕನ್ಯಾ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕು. ಇದಾದ ನಂತರದಲ್ಲಿ ಪಂಚಮ ಶನೈಶ್ಚರ ವೃಶ್ಚಿಕ ರಾಶಿಗೆ ಪಂಚಮ ಶನಿಯಿಂದ ಬುದ್ಧಿಭ್ರಮಣೆ ಆಗುತ್ತೆ. ಅಂದ್ಕೊಂಡಿರ್ತಾರೆ ಇದು ಸರಿ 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 ಅಂತ, ಅದು ತಪ್ಪಾಗಿರ್ತದೆ. ಆ ಹಾಗಾಗಿನೇ ಏ ಬೇಡದವ್ರಿಗೆಲ್ಲ ಶ್ಯೂರಿಟಿ ಹಾಕ್ಬಿಡ್ತೀರಾ ನೀವೆಲ್ಲ, ನಿಮ್ಮ ಹಣ ಎಲ್ಲ ಮತ್ತೆ ಅವರಿಗೆ ಪಾಪ ಕಟ್ಟಬೇಕಾಗತ್ತೆ. ಅವ್ರು ಯಾರು ಏನು ಎತ್ತ ಬಂಧುಗಳಲ್ಲ, ಸ್ನೇಹಿತರಲ್ಲ, ಆಪ್ತರಲ್ಲ, ಯಾರು ಅವ್ರಿಗೆ ತಗೊಂಡು ಹೋಗಿ ಸುರಿದಿದ್ದಾಯಿತು. ಈ ರೀತಿಯ ಒಂದು ತೊಡಕುಗಳು ಮಕ್ಕಳಲ್ಲಿ ಪ್ರತಿ ದಿವಸ ಬೆಳಗಾಗಿದ್ದರೆ ಮನೆಯೇ ರಣರಂಗವಾಗಿಬಿಡುತ್ತೆ. ಈ ಮಕ್ಕಳೇ ಶತ್ರುಗಳ ರೀತಿಯಲ್ಲಿ ವರ್ತಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಉದರ ಬಾಧೆಗಳು ಶುರುವಾಗುತ್ತೆ, ಆಲೋಚನಾ ಶಕ್ತಿ ಕುಸಿಯುತ್ತೆ, ದುಃಖ, ವ್ಯಥೆ, ಮನಸ್ಸು ಸ್ಥಿರವಾಗಿರೋಲ್ಲ, ಚಂಚಲ, ಅದು ದ್ವಿಸ್ವಭಾವ ರಾಶಿ. ಒಂದರ ಈ ರಾ ಎಲ್ಲವನ್ನು ಹೇಳ್ತಾ ಹೋದರೆ ಸಾಕಷ್ಟು ಅಂಶಗಳಿದ್ದಾವೆ ಹೇಳಲಿಕ್ಕೆ. ಒಂದೊಂದು ರಾಶಿಯ ಬಲ, ಒಂದೊಂದು ರಾಶಿಯ ವರ್ತನೆ, ಅದರ ಒಂದು ಸ್ವಭಾವ ಎಲ್ಲವನ್ನ ನೋಡಬೇಕಾಗತ್ತೆ. ಮೀನರಾಶಿಯ ಸ್ವಭಾವ ಏನು, ಅಲ್ಲಿ ಒಂದು ಗ್ರಹವಿದ್ದಾಗ ಅದು ಯಾವ ರೀತಿಯ ಫಲ ಪ್ರಕಟಗೊಳಿಸುತ್ತೆ, ಇದನ್ನೆಲ್ಲ ನೋಡಲಿಕ್ಕೆ ಕಾಲವೂ ಬೇಕಾಗುತ್ತೆ.
ನಿಜ.
ನಮಗಿರೋ ಕಾಲದ ನಾನು ಇಷ್ಟು ದಿವಸ ಹೇಳ್ತಾ ಇದ್ದೀನಿ ಶನೈಶ್ಚರಂದು ಸುಮಾರು ಸಂಚಿಕೆಗಳು, ಅದು ಆದರೂ ಇನ್ನೂ ಮುಗ್ದಿಲ್ಲ, ಇನ್ನೂ ಬೇಕಾದಷ್ಟಿದೆ ಹೇಳಲಿಕ್ಕೆ, ಸಾಕಾಗಲ್ಲ.
ಸಂಚಿಕೆಗಳ. ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಏನೋ ಒಂದು ಈ ಪನ್ನೀರನ್ನು ಪ್ರೋಕ್ಷಿಸ್ತಾರಲ್ಲ ಮದುವೆ ಮನೆಗಳಲ್ಲಿ, ಆ ರೀತಿಯ ಫಲ ತಗೊಳ್ಳೋದಾಗಿದೆ.
ಸರಿ.
ಇನ್ನು ಕಾಲ ಇಲ್ಲ.
ಜೊತೆಗೆ ಈಗ ಕಾಲರ್ಸ್ ಇದ್ದಾರೆ ಶಾಸ್ತ್ರಿಗಳೇ, ಮಾತನಾಡ್ಸೋಣ.
ಸರಿ, ಹ್ಞೂ ಆಯಿತು ನೋಡಿ.
ಕೆ ಆರ್ ಪೇಟೆಯಿಂದ ನಾಗರತ್ನಮ್ಮ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗರತ್ನಮ್ಮ ಅವರೇ,
ನಮಸ್ಕಾರ ಮೇಡಮ್.
ತಮ್ಮ ಪ್ರಶ್ನೆ ಯಾರ ಬಗ್ಗೆ?
ನಮಸ್ಕಾರ ಗುರುಗಳೇ. ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ನಮಸ್ಕಾರ.
ರಾಶಿ ನಕ್ಷತ್ರ ಹೇಳಿ.
ಹೇಳಿ ಹೇಳಿ ನಾಗರತ್ನ ಅವರೇ, ಏನು
ಮೇಡಮ್, ನಂದು ಡೇಟ್ ಆಫ್ ಬರ್ತ್ ಎಲ್ಲ ಏನೂ ಇಲ್ಲ.
ಹ್ಮ್
ನಿಮ್ಮ ಹೆಸರಿನ ಪ್ರಕಾರ?
ನಿಮ್ಮ ಪ್ರೋಗ್ರಾಮ್ ಶುರು ಆದಾಗಿಂದನೂ ನಾವು ಕಾಲ್ ಮಾಡ್ತಾನೆ ಇದೀವಿ, ಪ್ರೋಗ್ರಾಮ್ ನೋಡ್ತಾನೆ ಇದ್ದೀವಿ.
ಸರಿ,
ಅವತ್ತಿಂದನೂ ನಮಗೆ ಕಾಲ್ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ಕಿದೆ.
ಇವತ್ತು ಸಿಕ್ತಲ್ಲ, ಸಂತೋಷ ಆಗಿದೆ. ಹೇಳಿ, ಏನು
ತುಂಬ ಖುಷಿ ಆಗ್ತದೆ ಗುರುಗಳೇ.
ಏನು ನಿಮ್ಮ ರಾಶಿ? ವೃಶ್ಚಿಕನೇನಾ?
ಅದು ಡೇ ವೃಶ್ಚಿಕ ಅಂತ ಬರ್ಸಿದ್ದಾರೆ ಗುರುಗಳೇ, ಜಾತಕ ಬರೆಸುವಾಗ.
ಅದು ನಿಮ್ಮ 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 ಹೆಸರಿನ ಪ್ರಕಾರ ನಾಗರತ್ನಾಗೆ ನಾನಿ ನೂನೆ ಅನುರಾಧ ವೃಶ್ಚಿಕ ರಾಶಿಯೇ ಸೇರುತ್ತೆ.
ಅದ್ರ ಡೇಟ್ ಆಫ್ ಬರ್ತ್ ನಂಗೆ ಗೊತ್ತಿಲ್ಲ
ವ್ಯವಹಾರ ನಾಮ ಬಹಳ ಪ್ರಧಾನವಾದದ್ದು. ಹೇಳಿ, ವೃಶ್ಚಿಕ ರಾಶಿ ಏನು ಸಮಸ್ಯೆ ಏನು ತಮ್ಮದು?
ಗುರುಗಳೇ. ತುಂಬಾನೇ ದುಡಿತೀವಿ, ಆದರೆ ದುಡ್ಡುಗಳು ನಿಲ್ಲೋದಿಲ್ಲ. ಯಾವ ವ್ಯವಹಾರ ಕೈ ಹಾಕಿದ್ರು ಯಾವುದೂ ನಮ್ಗೆ ಸಕ್ಸಸ್ ಆಗ್ತಾ ಇಲ್ಲ.
ಹ್ಞೂ
ಏನು ಪ್ರಾಬ್ಲಮ್ ಅನ್ನೋದೇ ಗೊತ್ತಾಗ್ತಿಲ್ಲ ನಮಗೆ.
ಹ್ಞೂ ನೋಡಿ, ನಾವು ಸಾಮಾನ್ಯವಾಗಿ ಅದೇ ಇದು ಈ ಥರದ್ದು ಕಷ್ಟಪಡ್ತಾ ಇರ್ತೀವಿ, ದಕ್ಕೋದಿಲ್ಲ, ಅದು ದೈವ ಸಹಾಯ ಇರೋದಿಲ್ಲ. ಆ ಕಾರಣದಿಂದಾಗಿ ಪರಿಶ್ರಮವೇ ಶ್ರಮ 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 ಇದೇ ಆಗುತ್ತೆ, ಕಣ್ಣಲ್ಲಿ ನೀರು ಬರೋದೇ ಆಗುತ್ತೆ.
ಈ ಅದೃಷ್ಟ ಬರ್ತಕ್ಕಂಥದ್ದು ಹೇಗೆ ನೋಡಿಪ್ಪ, ನಿಮ್ಮ ರಾಶಿಯಿಂದ ನಾನು ಪರಿಗಣನೆ ಮಾಡಿ ಹೇಳ್ತಾ ಇದ್ದೀನಿ. ನೀವು ಪ್ರತಿ ದಿವಸ ಒಂದು ಲಲಿತಾ ಸಹಸ್ರನಾಮ, ಎರಡನೇದು ಮಹಾಲಕ್ಷ್ಮಿ ಅಷ್ಟೋತ್ತರ, ಒಂದು ಲಕ್ಷ್ಮೀ ವಿಗ್ರಹವನ್ನು ಇಟ್ಟುಕೊಳ್ಳಿ. ಲಕ್ಷ್ಮೀ ಅನುಗ್ರಹ ತುಂಬ ಬೇಕು. ನಾವು ಸಂಪಾದಿಸಿದ್ದು ನಮಗೆ ಸಿಗಬೇಕು ಅಂದರೆ ಲಕ್ಷ್ಮೀ ಅನುಗ್ರಹ ಬಹಳ ಮುಖ್ಯ. ಹೀಗಾಗಿ ಲಕ್ಷ್ಮೀ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಟ್ಟುಕೊಂಡು ಪ್ರತಿ ದಿವಸ ಸಾಧ್ಯವಾದರೆ ಮಾಡಿ, ಇಲ್ಲ ಪ್ರತಿ ಶುಕ್ರವಾರ ಶುಕ್ರವಾರ ಮಾಡಿ, ತಪ್ಪದೇ ಮಾಡಿ. ಮಹಾಲಕ್ಷ್ಮಿಗೆ ನೀವು ಅರಿಶಿನ ಕುಂಕುಮ ಅಷ್ಟೋತ್ತರ ಸೇವೆಯನ್ನು ನೆರವೇರಿಸಿ ಪಾಯಸ ನೈವೇದ್ಯ ಮಾಡಿ ಮಹಾಲಕ್ಷ್ಮಿ ತುಂಬ ಅನುಗ್ರಹ ಶೀಘ್ರದಲ್ಲಿ ಫಲದಾಯಕವಾಗಬೇಕು ಅಂತಂದರೆ ಸುಗಂಧಭರಿತ ಪರಿಮಳ ಭರಿತವಾದ ಪುಷ್ಪದಿಂದ ಅರ್ಚನೆ ಮಾಡಬೇಕಂತ. ಹೀಗಾಗಿ ಅಷ್ಟೋತ್ತರ ಸೇವೆ ಮಾಡುವಾಗ ಪರಿಮಳ ಭರಿತ ಪುಷ್ಪಾರ್ಚನೆ ಮಾಡಿ ನೋಡಿ, ನೀವು ಪ್ರಯತ್ನ ಮಾಡಿ ನೋಡಿ, ಆ ಸುಗಂಧ ಹೇಗೆ ಆಕೆಗೆ ಮನಸ್ಸಿಗೆ ಸಮಾಧಾನ ಅಂತೂ ಆ ರೀತಿಯ ಫಲಗಳನ್ನು ಅನುಗ್ರಹ ನೀಡಿಬಿಡ್ತಾಳೆ ಅಂತ. ಹೀಗಾಗಿ ಪರಿಮಳ ಭರಿತ ಪುಷ್ಪಗಳಿಂದ ಲಕ್ಷ್ಮಿಗೆ ಅಷ್ಟೋತ್ತರ ಸೇವೆ ಮಾಡಿಸಿ ನೋಡಿ. ಪ್ರತಿ ಶುಕ್ರವಾರ ಹೀಗೆ ನಿರಂತರವಾಗಿ ಮಾಡ್ತಾ ಬನ್ನಿ. ಒಂದು ಆರು ತಿಂಗಳಲ್ಲಿ ನೋಡಿ ನಿಮ್ಮ ಫಲ. ಆಮೇಲೆ ಕಾಲ್ ಮಾಡಿ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.